ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಶೇಷಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಸಚಿವರಾದ ಶ್ರೀಮತಿ ಲಕ್ಷ್ಮಿ ಆರ್ ಹೆಬ್ಬಾಳ್ಕರ್ ಅವರು ಹೀಗೆ ಅಭಿಪ್ರಾಯಪಟ್ಟರು.
ಸಚಿವರಾಗಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ್ದಾರೆ. ಬಿಜೆಪಿಯ ಯುವ
ಸುತ್ತೂರು ಮಠದ ಜಾತ್ರೆಗೆ ಒಮ್ಮೆ ಆದರೂ ಜೀವನದಲ್ಲಿ ಹೋಗಿ ಬನ್ನಿ ಅಂತ ಭಾಳ ಸಂತೋಷ ಆಗುತ್ತೆ. ಈ ಜಾತ್ರೆ ಬರೀ ಧರ್ಮದಿಂದ ಅಲ್ಲ, ಎಲ್ಲ ಜನರನ್ನ ಎಜುಕೇಟ್ ಮಾಡುವಂಥದ್ದು, ಪ್ರೋತ್ಸಾಹಿಸುವಂಥದ್ದು, ಎಲ್ಲ ಜಾತಿ ಎಲ್ಲ ಧರ್ಮದ ಜನರನ್ನ ಒಗ್ಗೂಡಿಸಿ ಬಸವಣ್ಣನ ತತ್ವವನ್ನು ನೆನೆಸುವಂಥ, ಮೆಲುಕು ಹಾಕುವಂಥ ಜಾತ್ರೆ. ತುಂಬ ಸಂತೋಷ.
ಮ- ಸಾಮೂಹಿಕ ವಿವಾಹ ಆಯ್ತು, ಅದ್ರ ಬಗ್ಗೆ?
ನೋಡಿ, ಸಾಮೂಹಿಕ ವಿವಾಹಗಳಾಗಿರ್ಬೋದು, ಅಕ್ಷರ ದಾಸೋಹ ಆಗಿರ್ಬೋದು, ದಾಸೋಹಗಳಾಗಿರ್ಬೋದು, ನಮ್ಮ ಮಠಮಾನ್ಯಗಳು ಸರ್ಕಾರ ಮಾಡುವಂಥ ಕೆಲಸವನ್ನು ಮಾಡ್ತಾರೆ, ಪುಣ್ಯದ ಕೆಲಸವನ್ನು, ಧರ್ಮದ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಹೆಮ್ಮೆ.
ಧನ್ಯವಾದ.